ಸಾಮಾನ್ಯವಾಗಿ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಈ ಬಟ್ಟೆಗಳಲ್ಲಿ ಪ್ರಯೋಗ ಮಾಡಿಸಿದಾಗ, ಈ ತಾಂತ್ರಿಕ ಪ್ರಯೋಗ ಮಾಡ್ತಾರೆ, ಅವನು ರಿಯಲ್ ಆಗಿರ್ತಕ್ಕಂಥ ಕರೆಕ್ಟಾಗಿರ್ತಕ್ಕಂಥ ತಂತ್ರವಾದಿ ಆಗಿದ್ದರೆ ಕಪ್ಪು ನೀಲಿ ಬಟ್ಟೆಯನ್ನು ತಗೊಳ್ಳಲ್ಲ ಮಾಂತ್ರಿಕಕ್ಕೆ.
ಹ್ಞೂ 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 ಏಕೆ? ಹಾಂ,
ಕಪ್ಪು ನೀಲಿ ಬಟ್ಟೆಯನ್ನು ತಗೊಳ್ಳಲ್ಲ.
ಹ್ಞೂ ಹ್ಞೂ
ನೀಲಿ ಅಂತಕ್ಕಂಥದ್ದು ರಾಕ್ಷಸನ ಬಣ್ಣ,
ಓಕೆ. ಹಾಂ.
ಕಪ್ಪು ಅನ್ನೋದು ಕತ್ಲೆ ಬಣ್ಣ, ಅಂದರೆ ಶೂನ್ಯ.
ಹ್ಞೂ ಹ್ಞೂ ಹ್ಞೂ
ಈ ಶೂನ್ಯ ಇರ್ತಕ್ಕಂಥದ್ದು ರಾಕ್ಷಸನ ಬಣ್ಣ ತಗೊಂಡಾಗ ಆ ತಾಂತ್ರಿಕ ಸರಿಯಾಗಿ ಕೆಲಸ ಮಾಡಲ್ಲ, ಫೇಲ್ಯೂರ್ ಆಗಿಬಿಡುತ್ತೆ.
ಹ್ಞೂ ಫೇಲ್ಯೂರ್ ಆಗುತ್ತೆ, ಓಕೆ.
ಕಪ್ಪಲ್ಲಿ ಏನಿದೆ ಅಂತ ಹೇಳಿದ್ರೆ ಒಂದು ದೊಡ್ಡ ದೈತ್ಯ ಶಕ್ತಿ ಇದೆ ಕಪ್ಪಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನ ತಡೆಯುವಂಥ ಶಕ್ತಿ ಕಪ್ಪಿಗಿದೆ.
ಹ್ಞೂ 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 ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಒಂದು ತುಂಬ ದಿವಸದ ಕುತೂಹಲದ ಒಂದು ಪ್ರಶ್ನೆಗಳು ನನಗೆ. ಸಾಮಾನ್ಯವಾಗಿ ನಾವಿಲ್ಲಿ ಜೀವನ ಬದುಕ್ತಾ ಇದ್ದೀವಿ.
ಹ್ಞೂ
ನೀವು ಇದಕ್ಕೆ ಬಿಫೋರ್ ಒಂದು ವಿಡಿಯೋದಲ್ಲಿ ಹೇಳಿದ್ರಿ, ಈ ಬ್ರಹ್ಮಾಂಡದಲ್ಲಿ ಎಷ್ಟೋ ಕೋಟಿ ಕೋಟಿ ಸೂರ್ಯರಿದ್ದಾರೆ, ಎಷ್ಟೋ ಗ್ರಹಗಳು, ಎಷ್ಟೋ ಭೂಮಿಗಳು. ಅದರಲ್ಲಿ ಎಲ್ಲೋ ಒಂದು ಸಣ್ಣ ಭೂಮಿಯಲ್ಲಿ ಸಣ್ಣದಾಗಿ ನಾವೆಲ್ಲೋ ಇದ್ದೀವಿ, ನಮ್ಮ ಜೀವನ ಮಾಡ್ತಾ ಇದ್ದೀವಿ. ಸೃಷ್ಟಿ ನಾವು ನೋಡೋಕೆ ಹೋದಾಗೆ ಸೃಷ್ಟಿನೇ ಒಂದು ರೀತಿ ನಮಗೆ ದಾರಿ ಮಾಡಿಕೊಟ್ಟು ಯಾವ ಥರ ಬದುಕಬೇಕು ಅನ್ನೋದನ್ನು ತೋರಿಸಿದೆ. ಬಟ್ ನಾವು ಬದಲಾಯಿಸ್ಕೊಂಡಿದ್ದೀವಿ ಇಲ್ಲಿ, ಏನಕ್ಕೆ ಅಂತ ನಮ್ಗೆ ಗೊತ್ತಿಲ್ಲ. ನಮ್ಮ ರೂಲ್ಸು ರೆಗ್ಯುಲೇಷನ್ಸು ಕೆಲವೊಂದಷ್ಟು ಪದ್ಧತಿಗಳ ಥರ ಆಗಿದೆ. ಅವುಗಳಿಂದ ನಮಗಾಗಿರೋ ಅನುಭವಗಳಲ್ಲಿ ನಾವು ನಾವೇ ಬದಲಾಯಿಸ್ಕೊಂಡಿದ್ದ, ಇಲ್ಲ ಇದು ಬೇಕು ಅಂತ ಮಾಡ್ಕೊಂಡಿದ್ದ ವ್ಯತ್ಯಾಸಗಳು ನನಗೆ ಗೊತ್ತಿಲ್ಲ. ಕೆಲವೊಂದು ವಿಚಾರಗಳಲ್ಲಿ ಈಗ ನಾವು ಬಟ್ಟೆಗಳು ಧರಿಸೋದನ್ನು ಕಲ್ತಿದ್ದೀವಿ. ಅದರಲ್ಲಿ ನಮ್ಮ ಬಟ್ಟೆಗಳು ಕೂಡ ಕೆಲವೊಂದನ್ನು ತೋರಿಸುತ್ತೆ. ಅದನ್ನೇ ಒಂದು ನೋಡಿದ ತಕ್ಷಣವೇ ಒಂದಷ್ಟು ಚೇಂಜಸ್ ಕಾಣಿಸುತ್ತೆ.
ಹ್ಞೂ
ಈಗ ಬ್ಲ್ಯಾಕ್ ಬಟ್ಟೆ ಹಾಕ್ಕೊಂಡ್ರೆ ಅವರು ಒಂದು ರೀತಿ ಏನೋ ಕಾಳಿ ಆರಾಧಕರು, ಇಲ್ಲ ಆ ಥರದ್ದೊಂದು ಶಕ್ತಿ ಕಪ್ಪು ಕಾಳಿ ಅನ್ನೋ ಥರ ಕಾಣಿಸುತ್ತೆ, ನೆಗೆಟಿವ್ ಥರ ಅದು ತೋರಿಸುತ್ತೆ.
ಹ್ಞೂ ಆರಾಧಕರು ಅಂತ, ಹ್ಞೂ ಹ್ಞೂ
ವೈಟು ಯಾವಾಗೂ ಶುದ್ಧವಾಗಿರುತ್ತೆ, ದೇವತೆಗಳನ್ನ ವೈಟ್ ಇರೋ ದೇವತೆಗಳ ಬಗ್ಗೆ ಒಂದಷ್ಟು ಸೂಚನೆಗಳು ಕೊಡ್ತಾರೆ.
ಹ್ಞೂ
ಅಂದರೆ ನಮ್ಮ ಡ್ರೆಸ್ ಕೋಡ್ ಈಗ ಒಬ್ಬೊಬ್ಬರು ಕಪ್ಪು ದಾರ ಕಟ್ತಾರೆ ರಕ್ಷಣೆಗೆ, ಕೆಂಪು ದಾರ ಕಟ್ತಾರೆ, ಹಳದಿ ಕಲರ್ದು ದಾರ ಕಟ್ತಾರೆ. ಒಂದೊಂದು ಕಲರಲ್ಲೂ ಕೂಡ ಹಾಕೋ ಬಟ್ಟೆಗಳಲ್ಲಿ ಕೂಡ ಒಂದಷ್ಟು ವ್ಯತ್ಯಾಸಗಳನ್ನ ನಾವು ನೋಡ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀವಿ. ಕೆಲವರು ಬಟ್ಟೆ ಇಡ್ತಾರೆ, ಕೆಲವರು ಬಟ್ಟೆ ಇಡಲ್ಲ. ಇವೆಲ್ಲ ಆಚರಣೆಗಳು ನಮಗೆ ಹಿಂದಕ್ಕೂ ಇನ್ನು ಸ್ವಲ್ಪ ಹಿಂದಕ್ಕೆ ನಾವು ಹೋದರೆ, ನಮ್ಮ ಪೂರ್ವಿಕರು ಈಗ ಒಂದು ಐವತ್ತು ವರ್ಷ ಹಿಂದಕ್ಕೆ ನಾವು ಹೋಗಿ ನೋಡಿದ್ರೆ ಕಾಲಿಗೆ ಎಲ್ಲ ಈಗಿಂದು ಸ್ಲಿಪ್ಪರ್ಗಳಿರಲಿಲ್ಲ, ಪ್ಲಾಸ್ಟಿಕ್ ಸ್ಲಿಪ್ಪರ್ ಇಲ್ಲ, ಚರ್ಮದ್ದು ಚಪ್ಪಲಿ ಹಾಕೋರು. ಅವುಗಳು ಹಾಕೋ ಉದ್ದೇಶ ಅದು ಒಳ್ಳೇದಿತ್ತ ಕೆಟ್ಟದಿತ್ತ, ಅದರಿಂದ ಏನಾದರೂ ಆಚರಣೆ ಇದೆಯಾ? ಸೊ ನಿಮ್ಮ ಒಂದು ತಾಂತ್ರಿಕ ವಿದ್ಯೆಗಳಲ್ಲಿ ಇವುಗಳನ್ನೆಲ್ಲ ಒಂದಿಷ್ಟು ಒಂದಷ್ಟು ನೀವು ಅಬ್ಸರ್ವ್ ಮಾಡಿ ಅದರಲ್ಲಿ the best ಏನಕ್ಕೆ ಈ ಆಚರಣೆಗಳಿತ್ತು, ಈಗ ಸ್ಪೆಷಲಿ ಒಂದು ಗಂಡು ದಾಡಿಗಿಡಿ ಇವೆಲ್ಲ ಪ್ರಕೃತಿ ನಿಯಮ ಬರುತ್ತೆ. ಬಟ್ ಇದು ದೇವರೇ ಸೃಷ್ಟಿ ಮಾಡಿರೋದು, ಗಂಡು ಹಿಂಗೆ ಇರಬೇಕು ಅಂತ. ಅದರಿಂದ ಬೆನಿಫಿಟ್ ಇರುತ್ತಾ ದಾಡಿಗಿಡಿ ಬಿಟ್ಕೊಂಡಿದ್ರೆ? ಯಾಕಂದರೆ ದೈವದ ದೃಷ್ಟಿಯಿಂದ ನಾನಿದು ಈ ಪ್ರಶ್ನೆ. ಬಟ್ ಅದನ್ನು ನಾವು ಬದಲಾಯಿಸ್ಕೊಂಡಿದ್ದೀವಿ. ಸೊ ಈ ಒಂದಷ್ಟು ಕಲ್ಚರು ನಾವು ಮಾಡ್ಕೊಂಡಿರೋ ಪದ್ಧತಿಗಳು, ಬಟ್ ಒರಿಜಿನಲ್ ದೈವ ಏನು ನಮಗೆ ಇಲ್ಲಿ ಬದುಕಕ್ಕೆ ಮಾಡಿಕೊಟ್ಟಿತ್ತು ವ್ಯವಸ್ಥೆ, ಇದು ಬಿಟ್ಟು ಬೇರೆನೂ ಮಾಡ್ತಾ ಇದ್ದೀವಲ್ಲ. ಟೋಟಲ್ಲಾಗಿ ನಮ್ಮ ಮನುಷ್ಯನ ಜೀವನ ಇಲ್ಲಿ ಯಾವ ಥರ ಕರೆಕ್ಟ್ ಹೋಗಬೇಕು, ನಾವು ಹಾಕೊಳ್ಳೋ ಬಟ್ಟೆಗಳಾಗ್ಬೋದು, ನಾವು ಮಾಡೋ ಕೆಲಸಗಳಾಗ್ಬೋದು, ಯಾವುದು ಸರಿಯಾದ್ದಿದೆ, ಇದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಇದೆಯಾ, ಬದಲಾಯಿಸ್ಕೊಂಡಿದ್ದೇನಕ್ಕಾಗಿ, ಅಂದರೆ ಯಾವ ಕಾರಣಕ್ಕೆ ಬದಲಾಯಿಸ್ಕೊಂಡಿದ್ದೀವಿ. ಸೊ ಇದು ತುಂಬ ಕನ್ಫ್ಯೂಷನ್ ಪ್ರಶ್ನೆ, ಸ್ವಲ್ಪ ಲೆಂತಿ ಆಯಿತು ವಿಚಾರ. ಬಟ್ ಎಷ್ಟೇ ಲೆಂತಿಯಾಗಿ ನಾನು ಮಾತಾಡಿದ್ರು ಸೊ ಇದು ಕನ್ಫ್ಯೂಷನ್ಗಳೇ ಇದ್ದಾವೆ. ಇದಕ್ಕೆ ಸರಿಯಾದ ಆನ್ಸರ್ ಎಲ್ಲಿ ಸಿಗುತ್ತೆ ಅಂತ ನಾನು ನೋಡ್ತಾ ಇದ್ದೀನಿ. ಸೊ ಈ ಒಂದು ಪ್ರಶ್ನೆಗೆ ನೀವೇನು ಆನ್ಸರ್ ಮಾಡ್ಬೋದು?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ಇವಾಗ ಸಿಂಪಲ್ ಆಗಿರ್ತಕ್ಕಂಥ ವಿಚಾರ ಇದು.
ಹ್ಞೂ ಹ್ಞೂ
ಏನು ಗೊತ್ತಾ, ನಾವು ಮನುಷ್ಯ
ಹ್ಞೂ
ಪ್ರತಿಯೊಂದು ವಸ್ತುವಲ್ಲೂ, ಚರಾಚರ ವಸ್ತುವಲ್ಲೂ ಕೂಡ ಒಂದು ಪಾಸಿಟಿವ್ ಮತ್ತು ನೆಗೆಟಿವ್ನ ಹುಡುಕುವಂಥ ಒಂದು ಒಂದು ಕೆಲಸದಲ್ಲಿ ನಾವು ಇದ್ದೀವಿ.
ಹ್ಞೂ ಕೆಲಸ ಮಾಡ್ತಾ ಇದ್ದೀವಿ. ಹೌದು.
ಅದರಲ್ಲಿ ಬಟ್ಟೆ ವಿಚಾರ.
ಹ್ಞೂ
ಈಗ ಬಟ್ಟೆ ವಿಚಾರದಲ್ಲಿ ನೋಡಿ ಕೆಲವರು ಹೇಳ್ತಾರೆ, ಏ ಕಬ್ಬಂಟ್ ಬಟ್ಟೆ ತಗೋಬೇಡ, ಕಬ್ಬಟ್ಟೆ ಒಳ್ಳೇದಲ್ಲ, ಮದುವೆ ಮನೆಗೆ ಹೋಗ್ಬೇಕಾದ್ರೆ ಕಬ್ಬಟ್ಟೆ ಹಾಕೋಬೇಡ, ಹುಟ್ಟಿದ ಹಬ್ಬ ಆಗ್ಬೇಕಾದ್ರೆ ಕಬ್ಬಟ್ಟೆ ಹಾಕೋಬೇಡ ಹೇಳ್ತೀವಿ.
ಹ್ಞೂ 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 ಹೌದು.
ದೃಷ್ಟಿಗೆ ಅದೇ ಕಪ್ಪನ್ನು ಹಣೆಗೆ ಇಡ್ತೀವಿ ದೃಷ್ಟಿ ಆದರೆ,
ಹ್ಞೂ ಹೌದು,
ಅರ್ಥ ಆಯ್ತಾ? ಆಮೇಲೆ ನಮ್ಮ ತಲೆ ಕೂದಲು ಫಸ್ಟ್ ಕಪ್ಪೆ, ಆಮೇಲೆ ಬಿಳಿ ಆಗುತ್ತೋ ನಾವೇನೋ ಒಂದು ಕಲರ್ ಮಾಡ್ಕೋತೀವೋ ಅದು ಬೇರೆ ವಿಚಾರ.
ಕರೆಕ್ಟ್. ಕಪ್ಪೆ, ಹೌದು ಹೌದು.
ಕಪ್ಪು, ಕಣ್ಣಿನ ಹುಬ್ಬು ಕಪ್ಪು
ಹ್ಞೂ ಆಲ್ಮೋಸ್ಟ್ ಕಪ್ಪೆ ಜಾಸ್ತಿ ಇದೆ. ಹೌದು.
ಅಲ್ವಾ, ಕೂದಲು ಅಂದ್ರೇ ಕಪ್ಪು
ಹ್ಞೂ
ಈ ವಿಚಾರದಲ್ಲಿ.
ಹ್ಞೂ
ಈಗ ನಾವು ಬಣ್ಣ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಇಲ್ಲಿ, ಆಯಿತಾ?
ಹ್ಞೂ
ಈ ಬಣ್ಣದ ವಿಚಾರಕ್ಕೆ ನಾವು ಬಂದಾಗ, ನಮ್ಮ ಅದರಲ್ಲೂ ನಮ್ಮ ಎಕ್ಸ್ಪೆಷಲಿ ನಮ್ಮ ತಾಂತ್ರಿಕ ವಿಚಾರಕ್ಕೆ ಬಂದಾಗ,
ಹ್ಞೂ ಹ್ಞೂ
ಸಾಮಾನ್ಯವಾಗಿ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಈ ಬಟ್ಟೆಗಳಲ್ಲಿ ಪ್ರಯೋಗ ಮಾಡಿಸಿದಾಗ, ಈಗ ತಾಂತ್ರಿಕ ಪ್ರಯೋಗ ಮಾಡ್ತಾರೆ, ಅವನು ರಿಯಲ್ ಆಗಿರ್ತಕ್ಕಂಥ ಕರೆಕ್ಟಾಗಿರ್ತಕ್ಕಂಥ ತಂತ್ರವಾದಿ ಆಗಿದ್ದರೆ ಕಪ್ಪು ನೀಲಿ ಬಟ್ಟೆಯನ್ನು ತಗೊಳ್ಳಲ್ಲ ಮಾಂತ್ರಿಕಕ್ಕೆ.
ಹ್ಞೂ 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 ಏಕೆ? ಹಾಂ.
ಕಪ್ಪು ನೀಲಿ ಬಟ್ಟೆಯನ್ನು ತಗೊಳ್ಳಲ್ಲ.
ಹ್ಞೂ ಹ್ಞೂ
ನೀಲಿ ಅಂತಕ್ಕಂಥದ್ದು ರಾಕ್ಷಸನ ಬಣ್ಣ,
ಓಕೆ. ಹಾಂ.
ಕಪ್ಪು ಅನ್ನೋದು ಕತ್ಲೆ ಬಣ್ಣ, ಅಂದರೆ ಶೂನ್ಯ.
ಹ್ಞೂ ಹ್ಞೂ ಹ್ಞೂ
ಈ ಶೂನ್ಯ ಇರ್ತಕ್ಕಂಥದ್ದು ರಾಕ್ಷಸನ ಬಣ್ಣ ತಗೊಂಡಾಗ ಆ ತಾಂತ್ರಿಕ ಸರಿಯಾಗಿ ಕೆಲಸ ಮಾಡಲ್ಲ, ಫೇಲ್ಯೂರ್ ಆಗಿಬಿಡುತ್ತೆ.
ಹ್ಞೂ ಫೇಲ್ಯೂರ್ ಆಗುತ್ತೆ, ಓಕೆ. ಹ್ಞೂ
ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಒಂದು.
ಹ್ಞೂ
ಎರಡನೇದು, ಈ ಗೃಹ ಪ್ರವೇಶಗಳನ್ನು ಮಂಡಲ ಎಲ್ಲ ಹಾಕ್ತಾರೆ.
ಹ್ಞೂ ಹ್ಞೂ
ಮಂಡಲ ಹಾಕ್ಬೇಕಾದ್ರೆ ರಾತ್ರಿ ಹೊತ್ತು ಒಂದು ರಾಕ್ಷೋಘ್ನ ಮಂಡಲ ಅಂತ ರಾಕ್ಷಸನ ಮಂಡಲ ಹಾಕ್ತಾರೆ.
ಹ್ಞೂ
ಅದಕ್ಕೆ ಮಾತ್ರ ಕಪ್ಪನ್ನು ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಮನು ರಾಕ್ಷಸನ ಬಣ್ಣ ಕಪ್ಪು.
ಓಕೆ. ಹಾಂ.
ಹಾಗಾಗಿ ಆ ಕಪ್ಪಲ್ಲಿ ಏನಿದೆ ಅಂತ ಹೇಳಿದ್ರೆ ಒಂದು ದೊಡ್ಡ ದೈತ್ಯ ಶಕ್ತಿ ಇದೆ ಕಪ್ಪಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನ ತಡೆಯುವಂಥ ಶಕ್ತಿ ಕಪ್ಪಿಗಿದೆ.
ಹ್ಞೂ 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 ಹ್ಞೂ
ಆಮೇಲೆ ವಿಶೇಷವಾಗಿ ಕಪ್ಪಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ, ಅದು ಕಾಳಿ ಶಕ್ತಿ.
ಹ್ಞೂ ಹ್ಞೂ ಓಕೆ ಹಾಂ.
ದಕ್ಷಿಣ ಕಾಳಿ, ಭದ್ರಕಾಳಿ ಅಂತೆಲ್ಲ ಹೇಳ್ತೀವಿ ನಾವು. ಕಾಳಿ ಪ್ರತ್ಯಂಗಿರೆ, ಆ ಶಕ್ತಿ ಎಲ್ಲ ಕಪ್ಪಲ್ಲಿದೆ.
ಹ್ಞೂ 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 ಹ್ಞೂ
ಹಾಗಾಗಿ ಈ ಕಪ್ಪನ್ನು ನಾವು ಎಕ್ಸ್ಪೆಷಲಿ ಶನಿವಾರದ ದಿನ ಮಾತ್ರ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬೇರೆ ದಿನದಲ್ಲಿ ಈ kappu batte ಆಗಲಿ ಅಥವಾ ನೀಲಿ ಬಟ್ಟೆ ಅದು ಪರವಾಗಿಲ್ಲ, ನೀಲಿ ಪರವಾಗಿಲ್ಲ, kappu batte ಮಾತ್ರ ಎಕ್ಸ್ಪೆಷಲಿ ಶನಿವಾರನೇ ನಾವು ಜಾಸ್ತಿಯಾಗಿ ಬಳಸಬೇಕು.
ಹ್ಞೂ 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 ಹ್ಞೂ
ನಾವು ಯಾವಾಗಲೂ ಕೂಡ ನಾವು ಋಷಿಮುನಿಗಳ ಕಾಲದಲ್ಲಿ ಇದ್ದಾಗ ಎರಡೇ ಕಲರ್ ಇದ್ದಿದ್ದು, ಒಂದು ಆರೆಂಜು ಒಂದು ವೈಟ್.
ಹ್ಞೂ ಹ್ಞೂ
ಆರೆಂಜು ಈ ಪಂಚೆ ಶಲ್ಯಗಳು ಆಯಿತಾ, ಮತ್ತು ಕಾಸು ಹಾಕ್ಬಿಟ್ಟು ಉಟ್ಕೊಳ್ತಾಯಿದ್ರು ಪಂಚೆನ ಋಷಿಮುನಿಗಳು, ಅದು ಬಂದುಬಿಟ್ಟು ಆರೆಂಜ್ ಕಲರು.
ಹಾಂ ಹ್ಞೂ ಹ್ಞೂ
ಮತ್ತು ಬಿಳಿ ಬಣ್ಣದ್ದು, ಶ್ವೇತ ಬಣ್ಣದ್ದು ಅಷ್ಟೇ ಇದ್ದಿದ್ದು.
ಹ್ಞೂ ಹ್ಞೂ
ಆಮೇಲೆ ಬರ್ತಾ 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 ಏನಾಯಿತು, ಈ ಥರ ಕಲರ್ ಬಟ್ಟೆಗಳೆಲ್ಲ ಸ್ಟಾರ್ಟ್ ಆಗೋಯಿತು.
ಹ್ಞೂ
ಆದರೆ ಮನುಷ್ಯನಿಗೆ ತುಂಬ ಪಾಸಿಟಿವ್ ಕೊಡೋವಂಥದ್ದೇ ಒಂದು ಆರೆಂಜು ಅಥವಾ ವೈಟ್.
ಹ್ಞೂ ಓಕೆ ಹ್ಞೂ
ಇನ್ನು ಕೆಲವರು ಮುಟ್ಟಾಡ್ರಿದ್ದಾರೆ, ಅವ್ರು ಏನು ಮಾಡಿಬಿಡ್ತಾರೆ ಅಂದರೆ ವಾರಕ್ಕೆ ದಿವ್ಸಕ್ಕೊಂದು ಕಲರ್ ಹಾಕ್ಸ್ಬಿಡ್ತಾರೆ.
ಹ್ಞೂ ಹ್ಞೂ
ಶನಿವಾರ ಕಪ್ಪು, ಭಾನುವಾರ ರೆಡ್ಡು, ಸೋಮವಾರ ಬಿಳಿ.
ಹ್ಞೂ
ಅದು ಏನು ಪ್ರಯೋಜನ ಇಲ್ಲ, ಅದೇನಂದರೆ ಸುಮ್ಮನೆ ಗಿಮಿಕ್ ಅದಷ್ಟೇ
ಹ್ಞೂ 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 ಹ್ಞೂ
ಆಯಿತಾ. ಇನ್ನು ನೆಕ್ಸ್ಟ್ ಬಂದು ಮರುಮಾಂಗಲ್ಯ ಧಾರಣೆ, ಅದ್ರದ್ದೊಂದು ದೊಡ್ಡ ಸ್ಕ್ಯಾಮ್ ಅದು. ಏನಿಲ್ಲ ಸರ್, ಅದರಲ್ಲಿ ಏನಾಗುತ್ತೆ ಇವಾಗ ನೋಡಿ, ಒಂದು ಮದುವೆ ಸಾವಿರಾರು ಜನ ಬಂದು ಆಶೀರ್ವಾದ ಮಾಡಿರ್ತಾರೆ.
ಹ್ಞೂ ಹ್ಞೂ
ನೀನೊಂದು ಐದು ವರ್ಷ ಬಿಟ್ಬಿಟ್ಟು ನಿಂಗೆ ಕಷ್ಟ ಬಂತು ಅಂತ ಹೇಳ್ಬಿಟ್ಟು ಹುಚ್ಚಿರ ಥರ ಈಗ ಹೋಗ್ಬಿಟ್ಟು ಅವ್ನು ಯಾವನೋ ಹೇಳ್ದ ಅಂತ ಹೇಳ್ಬಿಟ್ಟು ತಾಳಿ ಕಟ್ಬಿಟ್ರೆ ಇನ್ನೊಂದು ಕಡೆ ಒಂದು ತಾಳಿ ಕಿತ್ತಾಕಿದ್ಮೇಲೆ ಅವಳು ವಿಧವೆ, ಆ ವಿಧವೆಗೆ ಮತ್ತೆ ತಾಳಿ ಕಟ್ದಂಗೆ ಆಗುತ್ತೆ ಅಷ್ಟೆ.
ಹ್ಞೂ
ಹೆಂಡ್ತಿನ ಕರ್ಕೊಂಡೋಗಿ ವಿಧವೆ ಮಾಡಿ ಆ ಹೆಂಡ್ತಿಗೆ ಮತ್ತೆ ತಾಳಿ ಕಟ್ಕೊಂಡು ಕಟ್ಕೊಂಡ್ಬಂದಂಗೆ ಹುಚ್ಚಿನ ಹುಚ್ಚಿನ ಕತೆ ಆಗಿಲ್ವಾ ಇದು?
ಹ್ಞೂ ಅಲ್ಲ ಈಗ ಓಕೆ, ಬಟ್ ಫಸ್ಟ್ ಎಲ್ಲೋ ಒಂದು ಕಡೆ ಅವ್ರಿಗೆ ಮದುವೆ ಮಾಡಿ ಆದಮೇಲೆ ಅವ್ರ ಸಂಸಾರ ಬಂದು ಸೊ ಸುಖವಾಗಿರಲ್ಲ, ತೊಂದರೆ ಆಗಿರುತ್ತೆ.
ಕಷ್ಟ ಸುಖ ಮನುಷ್ಯನ ಜೀವನದಲ್ಲಿ.
ಹಾಗಾಗಿ ಎಲ್ಲೋ ಒಂದು ರೀತಿ ಅವರು ಮದುವೆ ಆಗಿರೋ ದಿನಗಳು ಸರಿ ಇಲ್ಲೋನೋ ಇಲ್ಲ ಏನೋ ಸಮಸ್ಯೆ ಇದ್ದಾಗ ಅದನ್ನು, ಹಾಗಾಗಿ ಇಲ್ಲಿ ಇಲ್ಲಿ ಕುಟುಂಬ ಸರಿ ಹೋಗಿಲ್ಲ.
ಆಯಿತು, ನಾನೊಂದು ಪ್ರಶ್ನೆ ಕೇಳ್ತೀನಿ ನಾನು ಇವಾಗ, ಸರಿ ಇರುವಂಥ ದಿನ ಯಾವುದು ಹೇಳ್ಬಿಡಿ ನೋಡೋಣ.
ಹ್ಞೂ ಅಲ್ಲ, ಅವ್ರು ಹುಟ್ಟಿರೋ ದಿನಗಳ ಮೇಲೆ ಈ ಒಂದು ಸಂಸಾರ ಸರಿ ಬಂದಿಲ್ಲ ಅಂತ ಕಾರಣಕ್ಕೋಸ್ಕರ ಮರುಮಾಂಗಲ್ಯ ಅಂತ ಮಾಡ್ತಾವ್ರೆ.
ಈಗ ಸರ್ ಅದು ನೋಡಿ ನೋಡಿ ನಮ್ಮ ತಪ್ಪು ಕಲ್ಪನೆ ಅದು.
ಹಾಂ
ತಿಥಿ, ಯಾಕಂದರೆ ನಾನು ಅಸ್ಟ್ರಾಲಜಿಯಲ್ಲಿ ನಂದು ದೊಡ್ಡ ಇದಿದೆ ಆಯಿತಾ, ನನಗೆ ಇದು ಮಾಡಲಿಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಕ್ಷತ್ರ, ತಿಥಿ, ವಾರ, ಯೋಗ, ಕರ್ಣ, ಇದು ಪಂಚಾಂಗ ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಡೇಟ್ಗಳು, ಇವಾಗ ಒಬ್ಬ ಹೇಳ್ತಾನೆ ಆರನೇ ತಾರೀಕು ಶುಕ್ರಂದು, ಅವತ್ತಿನ ದಿವಸ ಮದುವೆ ಆಗುವಂತ ಯೋಗ, ಗಂಡಾಂತರ ಯೋಗ ಇತ್ತಪ್ಪ, ಅವತ್ತು ನೀನು ತಾಳಿ ಕಟ್ಟಿದ್ರೆ ಉಳ್ಕೊಳಕ್ಕಾಗತ್ತಾ?
ಹ್ಞೂ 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 ಅಂದರೆ ಅದು ಹ್ಞೂ
ಉಳ್ಕೊಳಕ್ಕಾಗತ್ತಾ? ಈ ಮರುಮಂಗಲ ಧಾರಣೆ ವಿಚಾರ ಹೇಳ್ತಾ ಇದ್ದೀನಿ. ಫಸ್ಟ್ ಬಿಡಿ, ಫಸ್ಟ್ ಏನು ಮಾಡ್ತಾರೆ, ದೊಡ್ಡವರೆಲ್ಲ ಹೋಗ್ತಾರೆ, ಯಾರೋ ಪುರೋಹಿತರ ಮುಂದೆ ಕೂತ್ಕೊಳ್ತಾರೆ, ಎಲ್ಲ ಅಡಿಕೆ ದಕ್ಷಿಣೆ ಎಲ್ಲ ಇಡ್ತಾರೆ, ನೀವು ಒಂದು ಮುಹೂರ್ತ ಇಟ್ಕೊಡಿ ಸ್ವಾಮಿ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಒಂದು ಒಳ್ಳೆ ಮುಹೂರ್ತ ಇಟ್ಕೊಡ್ತಾರೆ, ಸಾವಿರಾರು ಜನ ಬಂದಿರ್ತಾರೆ, ದೇವಾನ್ ದೇವತೆಗಳು ಬಂದಿರ್ತಾರೆ ಆ ಮಂಟಪಕ್ಕೆ ಆಯಿತಾ.
ಹ್ಞೂ ಹ್ಞೂ
ಅಗ್ನಿ ಮುಂದೆ ಇವನು ಮದುವೆ ಆಗುತ್ತೆ.
ಹ್ಞೂ
ಒಂದು ಎರಡು ಮೂರು ವರ್ಷ ಆಗುತ್ತೆ, ಇವನು ಕಷ್ಟ ಬರುತ್ತೆ. ಆವಾಗ ಒಬ್ಬನ ಹತ್ರ ಹೋದಾಗ ಈ ಡೇಟ್ ಸರಿ ಇಲ್ಲ, ನಿನ್ನ ಮದುವೆ ಆಗಿರೋ ಟೈಮ್ ಸರಿ ಇಲ್ಲ, ಮುಹೂರ್ತ ಸರಿ ಇಲ್ಲ, ತಿಥಿ ಸರಿ ಇಲ್ಲ. ಈಗ ಚೇಂಜಸ್ ಅಂದಮೇಲೆ ಅದು ಚೇಂಜಸ್ಸೇ.
ಹ್ಞೂ
ಸರಿ, ಅದಕ್ಕೇನು ಮಾಡ್ಬೇಕು ಇವಾಗ? ತಾಳಿ ಮೇಲೆ ತಾಳಿ ಕಟ್ಟೋಕ್ಕಾಗತ್ತಾ? ಅವಳು ಎರಡು ಮದುವೆ ಆದಂಗೆ ಆಗ್ಬಿಡುತ್ತೆ.
ಹೌದು. ಹಾಂ.
ಇಲ್ಲ ಅಂದರೆ ತಾಳಿನ ಕಿತ್ತಾಕ್ತೀಯಾ, ವಿಧವೆ ಆದಂಗೆ ಆಗ್ಬಿಡುತ್ತೆ. ಈಗ ಎರಡರಲ್ಲಿ ಯಾವ್ದು ಮಾಡೋಕ್ಕಾಗುತ್ತೆ?
ಸೊ ಏನು ಮತ್ತೆ ಇದಕ್ಕೆ the best suggestion ನೀವು ಕೊಡೋ?
ಸರ್, ಅದು ಪರಿಹಾರನೇ ಅಲ್ಲ ಅಂತ ಹೇಳೋದು ನಾನು. ಮರುಮಂಗಲ್ಯ ಧಾರಣೆ ಒಂದು ಪರಿಹಾರನೇ ಅಲ್ಲ, ಅದು ಸೃಷ್ಟಿ ಮಾಡ್ಕೊಂಡಿರೋದು ಅದು ಅಂತ ಹೇಳೋದು ನಾನು. ನಾನು ಒಪ್ಪಲ್ಲ ಅದನ್ನ.
ಹ್ಞೂ ಹ್ಞೂ
ಇವತ್ತು ಒಬ್ರು ಕಾಲ್ ಮಾಡಿದ್ರು ಬುದ್ಧಿವಂತರು, ಸ್ವಾಮಿ ಅವ್ರು ಯಾರೋ ಮರುಮಂಗಲ್ಯ ಧಾರಣೆ ಹೇಳ್ತಾ ಇದ್ದಾರೆ ತಿರುಪತಿಲಿ, ಅವ್ರನ್ನೇ ಕೇಳ್ಕೊಳಪ್ಪ, ನನಗೆ ಗೊತ್ತಿಲ್ಲ ಸ್ವಾಮಿ, ನೀವಿದ್ದೀರಾ ಅವರಿದ್ದೀರಾ, ನಿಮ್ಮಿಬ್ರಿಗೂ ಬಿಟ್ಟಿರೋ ಅಂಥ ವಿಚಾರ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂದೆ ನಾನು.
ಹ್ಞೂ ಹ್ಞೂ
ಅಲ್ಲ, ಇದು ಒಂಥರ ಹುಚ್ಚಿನ ಕತೆ ಆಗೋಯ್ತಿದು. ಈಗ ಏನಾಗುತ್ತೆ ಗೊತ್ತಾ, ಮಹಾಜ್ಞಾನಿ ಅಜ್ಞಾನಿ ಆಗ್ಬಿಡ್ತಾನೆ.
ಹ್ಞೂ
ನಾನು ದೊಡ್ಡ ಜ್ಞಾನಿ ಅಂತ ಹೇಳ್ಬಿಟ್ಟು ಹೇಳ್ದವನು ಅವ್ನಿಗೆ ಯಾವಾಗ ಅಹಂಕಾರ ಬರುತ್ತಲ್ಲ, ಅವನು ಅಜ್ಞಾನಿ ಆಗ್ಬಿಡ್ತಾನೆ.
ಹ್ಞೂ
ಈ ನಮ್ಮ ಜ್ಯೋತಿಷ್ಯಕ್ಕೆ ಒಂದು ಶಾಪ ಇದೆ, ಪಂಚಭವತಿ ಪಂಚನಾಭವತಿ. ಬೇರೆ ಎಪಿಸೋಡ್ಗಳೆಲ್ಲ ಹೇಳಿದ್ದೀನಿ ನಾನು ನಿಮ್ಮ ಚಾನಲಲ್ಲೇ.
ಹ್ಞೂ ಹ್ಞೂ
ಅಂದರೆ ಜ್ಯೋತಿಷ್ಯಕ್ಕೆ ಐದು ನಿಜ ಆಗಲಿ ಐದು ಸುಳ್ಳಾಗಲಿ ಅನ್ನೋ ಶಾಪ ಇದೆ.
ಹೌದು.
ಈಗ ಪರಿಹಾರಗಳು ಕೊಡೋದು ಯಾವ ಯಾವ ಪರಿಹಾರಗಳನ್ನ ಕೊಡಬೇಕು?
ಹ್ಞೂ
ಋಷಿ ಮುನಿಗಳು ಬರೆದಿಟ್ಟಿರುವಂಥ ಪರಿಹಾರಗಳನ್ನ ಕೊಡಬೇಕು ಎಲ್ಲರಿಗೂ.
ಹ್ಞೂ ಹ್ಞೂ
ಅವರೇ ಪರಿಹಾರಗಳನ್ನ ಬರೆದಿಟ್ಟಿದ್ದಾರೆ ಜ್ಯೋತಿಷ್ಯ ಗ್ರಂಥದಲ್ಲಿ, ಅದನ್ನು ಕೊಡಬೇಕು.
ಹ್ಞೂ
ಅದು ಹೋಗ್ಬಿಟ್ಟು ನೀನು ಬೇರೆ ಥರ ತಿರುಗಿಸ್ಬಿಟ್ಟು ಬೇರೆ ಪರಿಹಾರಗಳನ್ನ ಮಾಡಿಸೋದು ಅದು ತಪ್ಪದು.
ಹ್ಞೂ ಹ್ಞೂ
ಅದೇನು ಪ್ರಯೋಜನ ಇಲ್ಲ ಅದರಿಂದ.
ಹ್ಞೂ
ಪರಿಹಾರ ಮಾಡಿದ್ರೆ ಹೆಂಗಂದ್ರೆ ಕರೆಕ್ಟಾಗಿ ಅವ್ನು ಮಾಡಿದ್ಮೇಲೆ ಅವನಿಗೆ ಕ್ಲಿಯರಾಗಿ ರಿಸಲ್ಟ್ ಬರಬೇಕು. ಆ ಥರದ ಪರಿಹಾರ ಕೊಡೋಂಗಿದ್ರೆ ಅವನು ನಿಜವಾದ ಒಬ್ಬ ದೈವಿಕವಾಗಿರ್ತಕ್ಕಂಥ ಜ್ಯೋತಿಷ್ಯ ಆಗಲಿ ಅಥವಾ ತಾಂತ್ರಿಕ ಆಗಲಿ ಮಾಂತ್ರಿಕ ಆಗಲಿ ಏನು ಏನಾದ್ರು ಕರಿಬೋದು, ಎಕ್ಸ್ ವೈ ಝೆಡ್ ಅದಾಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಈ ಥರ ಪರಿಹಾರಗಳನ್ನ ಕೊಡೋದು ನೋಡಿ, ಮನುಷ್ಯ ಯಾವ್ಯಾವ ಥರ ಚೇಂಜ್ ಮಾಡ್ಕೊಳ್ತಾನೆ ಅಂತ.
ಹ್ಞೂ
ಆಯಿತಾ? ಸೊ ಹಾಗಾಗಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಮನುಷ್ಯ ತುಂಬ ಎಚ್ಚರಿಕೆ ತಗೋಬೇಕು. ಬಟ್ಟೆ ವಿಚಾರದಲ್ಲಾಗಲಿ, ಅವನು ಹಾಕುವಂಥ ಅವನ ಚಪ್ಪಲಿ ವಿಷಯ ಹೇಳಿದ್ರಿ ನೀವು, ಹಾಕುವಂಥ ಚಪ್ಪಲಿ ಯಾವ್ದು ಹಾಕಬೇಕು?
ಹೌದು.
ಯಾವಾಗಲೂ ಕೂಡ ನಾವು ಹಾಕುವಂಥ ಚಪ್ಪಲಿ ಯಾವಾಗಲೂ ಕೂಡ ನಮ್ಮದು ಮೃದುವಾಗಿರಬೇಕು.
ಹ್ಞೂ
ಗಟ್ಟಿ ಚಪ್ಪಲಿ ಯಾರು ಹಾಕ್ತಾರೆ ಅಂದರೆ ವೈರಾಗ್ಯ ಬಂದಿರೋರು ಹಾಕ್ತಾರೆ. ವೈರಾಗಿಗಳು ಇರ್ತಾರಲ್ಲ, ಅಂದರೆ ಮಠದ ಸ್ವಾಮಿಗಳು ಇರ್ತಾರಲ್ಲ, ಅವರು ಮರದ ಚಪ್ಪಲಿಯನ್ನು ಹಾಕ್ತಾರೆ.
ಹ್ಞೂ
ಅತಿ ಗಟ್ಟಿ ಕಠೋರವಾಗಿರ್ತಕ್ಕಂಥದ್ದು, ಗಟ್ಟಿಯಾಗಿರ್ತಕ್ಕಂಥದ್ದು.
ಹೌದು. ಹ್ಞೂ
ಸಾಮಾನ್ಯ ಮನುಷ್ಯ ಮೃದುವಾಗಿರ್ತಕ್ಕಂಥ ಚಪ್ಪಲಿಯನ್ನು ಧರಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಅದರಲ್ಲೂ ಕೂಡ ಎಷ್ಟೋ ಶಾಸ್ತ್ರಗಳಿದೆ, ಅದೆಲ್ಲ ದೊಡ್ಡ ಕಾಂಟ್ರವರ್ಸಿ ಆಗಿಬಿಡುತ್ತೆ ಇವಾಗ. ಆಯಿತಾ? ಆ ಥರದ್ದೆಲ್ಲ ಇದೆ. ನಾವು ಕರೆಕ್ಟಾಗಿ ಮನುಷ್ಯ ಕರೆಕ್ಟಾಗಿರೋದನ್ನ ನಾವು ಫಾಲೋ ಮಾಡ್ತಾ ಇಲ್ಲ. ಆದರೆ ನಮ್ಗೆ ಗೊತ್ತಿರೋ ಅಷ್ಟು ವಿಚಾರ ಆದರೂ ನಾವು ಕರೆಕ್ಟಾಗಿ ಮಾಡಬೇಕು.
ಹೌದು.
ಒಂದು ದೈವದಿಂದ ಹಿಡಿದು, ನಾವು ಹಾಕುವಂಥ ಬಟ್ಟೆಯಿಂದ ಹಿಡಿದು, ನಾವು ಉಟ್ಕೊಳ್ಳೋಂಥ ಚಪ್ಪಲಿಯಿಂದ ಹಿಡಿದು, ಕೈಗೆ ಯಾವಾಗಲೂ ಕೂಡ ನಾವು ಏನಾದರೂ ಒಂದು ವಿಚಾರವನ್ನು ಹಾಕ್ಕೊಂಡಿರಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ರುದ್ರಾಕ್ಷಿ ಮಾಲೆನೋ, ಒಂದು ಕಮಲಾಕ್ಷಿ ಮಾಲೆನೋ, ಒಂದು ಕಪ್ಪು ದಾರನೋ, ಎಲ್ಲದಕ್ಕೂ ಒಂದೊಂದು ಅರ್ಥ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕೆಂಪು ದಾರನೋ, ಇದೇನಾದರೂ ಒಂದು ಕೈಗೆ ಧರಿಸ್ಕೊಳ್ಳುವಂಥದ್ದು, ಅಥವಾ ಏನೂ ಇಲ್ಲ, ಒಂದು ಬೆಳ್ಳಿ ಒಂದು ಬೆಳ್ಳಿದೇನಾದರೂ ಒಂದು ಚೈನೋ, ಬೆಳ್ಳಿ ಬಳೆನೋ, ಅಥವಾ ಚಿನ್ನದ ಬಳೆನೋ ಅನುಕೂಲ ಇದ್ದರೆ
ಹ್ಞೂ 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 ಇದು ಯಾವ ಥರ ರಕ್ಷಣೆ ಮಾಡುತ್ತೆ? ಕೈಯಲ್ಲಿ ಯಾವುದಾದ್ರೂ ಒಂದು ದಾರ ಇರೋವಂಥದ್ದು, ಆಮೇಲೆ ಚರ್ಮದ ಚಪ್ಪಲಿ ಒಳ್ಳೇದ ಕೆಟ್ಟದ್ದ ಅದೊಂದು ಹೇಳಿಬಿಡಿ, ಅದಾದಮೇಲೆ ಈ ದಾರಕ್ಕೆ ಬರೋಣ.
ಹ್ಞೂ ಹಾಂ ಈಗ ಚರ್ಮದ ಚಪ್ಪಲಿ ಇದೆಯಲ್ಲ, ಅದು ಯಾವ ಚರ್ಮದ್ದು ಅಂತ ನಮ್ಗೆ ತುಂಬ ಇಂಪಾರ್ಟೆಂಟ್ ಇರುತ್ತೆ
ಆಲ್ಮೋಸ್ಟ್ ಎಮ್ಮೆದೆ ಬಳಸ್ತಾರೆ ಅಂತ ನಮ್ಮ ಒಂದು ಯೋಚನೆ ಹಾಂ
ಅಲ್ವಾ? ಅಲ್ವಾ? ಸೊ ಹಾಗಾಗಿ ಈ ಒಂದು ಚಪ್ಪಲಿಯಿಂದ ಏನಾಗುತ್ತಂದರೆ ಮನುಷ್ಯನ ಆರೋಗ್ಯದಲ್ಲಿ ಒಂದಷ್ಟು ಅನುಕೂಲಗಳಾಗುತ್ತೆ.
ಹ್ಞೂ ಹೌದಾ? ಹ್ಞೂ ಹ್ಞೂ ಹ್ಞೂ
ಅವನು ಧರಿಸಲ್ಲ, ಕಾಲಿಗೆ ಅದನ್ನು ಮೆಟ್ ಮೆಟ್ತಾನೆ, ಅಂದರೆ ಅದನ್ನು ತುಳಿದು ನಿಂತ್ಕೊಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆ ಕಾಲಲ್ಲಿ ಇರ್ತಕ್ಕಂಥ ಎನರ್ಜಿ ಇದೆಯಲ್ಲ, ಅದು ತಟಸ್ಥವಾಗಿ ನಿಂತ್ಕೊಳ್ಳುತ್ತೆ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಪ್ಲಾಸ್ಟಿಕ್ ಚಪ್ಪಲಿಗಳು ಬರುತ್ತೆ ಇವಾಗ, ಪ್ಲಾಸ್ಟಿಕ್ ಚಪ್ಪಲಿ. ಆ ಪ್ಲಾಸ್ಟಿಕ್ ಇದೆಯಲ್ಲ ತುಂಬ ಡೇಂಜರ್ ಅದು. ಫೈಬರು, ಪ್ಲಾಸ್ಟಿಕ್ಕು ಇಂಥದ್ದೆಲ್ಲ ತುಂಬ ಡೇಂಜರ್ ಅದು, ಒಳ್ಳೇದಲ್ಲ ಅದು,
ಹ್ಞೂ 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 ಹ್ಞೂ
ಆಯಿತಾ? ಅದು ಚರ್ಮದ ಯಾವಾಗಲೂ ಕೂಡ ನಾನು ಅದನ್ನೇ ಹೇಳಿದ್ದು, ಮೃದುವಾಗಿರುತ್ತೆ.
ಹ್ಞೂ
ಚರ್ಮ ಚಪ್ಪಲಿಗಳು ಮೃದುವಾಗಿರುತ್ತೆ. ನಾವು ಹಾಕೋಂಥ ಬೆಲ್ಟ್ ಇರ್ಬೋದು, ತೊಡುವಂಥ ಚಪ್ಪಲಿಗಳಿರ್ಬೋದು, ಯಾವಾಗಲೂ ಕೂಡ ಮೃದುವಾಗಿ ಚೆನ್ನಾಗಿದ್ದಾಗ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಸೂಪರ್, ಒಳ್ಳೆಯ ಒಂದು ವಿಷಯ.
ಮತ್ತು ನಾವು ಕೈ ಕಟ್ಟುವಂಥ ಒಂದು ಹೇಳಿ ಹೇಳಿದ್ನಲ್ಲ ದಾರಗಳು.
ದಾರ. ಸೊ ಇದರಲ್ಲಿ ಕೆಲವರು ಈಗ ಬ್ರಾಸ್ಲೈಟ್ ಬರುತ್ತೆ, ಸುಮಾರು ಜನ ಆದರೂ ಮಾಮೂಲಿ ಅದಕ್ಕೇನು ಶಕ್ತಿ ಇದೆಯೋ ಇಲ್ಲ ಗೊತ್ತಿಲ್ಲ, ಒಂದು ಡಿಸೈನ್ಗೋ ಇಲ್ಲ ಒಂದು ಇದಕ್ಕೋ ಹಾಕ್ಕೋತಾರೆ.
ಹೌದು ಹೌದು ಹ್ಞೂ ಖಡ್ಗ ಬ್ರೇಸ್ಲೆಟ್, ಹೌದು.
ಸಾಕಷ್ಟು ಸ್ಟಾರ್ಸ್ಗಳನ್ನ ನಾವು ನೋಡಿದ್ದೀವಿ.
ಹ್ಞೂ
ಇವಾಗ ರಜನಿಕಾಂತ್ ಅವರು ಸುಮಾರು ವರ್ಷಗಳಿಂದ ಅವರೊಂದು ಒಂದು ಏನಂತ ಅದು ಒಂದು ಬ್ರಾಸ್ಲೈಟ್ ಅಲ್ಲ, ಅದು ಒಂದು ಕಂಚಿಂದೊಂದು ಇದು ಬರುತ್ತೆ, ಕಂಚಿಂದು ಅನ್ನೋ ಥರ ಕಾಣಿಸುತ್ತೆ, ಅದರಲ್ಲಿ ಪಂಚಲೋಹ ಏನೋ ಮಿಕ್ಸ್ ಆಗಿದೆ ಅನ್ನೋ ಥರ ಐತೆ ಅದು.
ಹ್ಞೂ
ಒಂದು ಅವ್ರ ಕೈಯಲ್ಲಿ ಒಂದು ಖಡ್ಗ ಥರ ಚಿಕ್ಕದಾಗಿ ಒಂದು ಐತೆ. ಸೇಮ್ ಈಗಿನ ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಕಡೆಯಿಂದ ಮತ್ತು ರಾಜಕಾರಣಿಗಳ ಕಡೆಯಿಂದ ಎಲ್ಲರೂ ಈ ಥರದ್ದೊಂದು ಖಡ್ಗ ಥರ ಒಂದು ಕೈಗೆ ಹಾಕ್ಕೋತಾರೆ, ಇಲ್ಲ ದಾರ ಕಟ್ಕೋತಾರೆ. ಸೊ ಇದರಲ್ಲಿ ಯಾವ್ದು the best, ಇಲ್ಲ ಯಾವ್ದು ಕಟ್ಕೊಳೇ ಬೇಕು, ಎಲ್ಲರೂ ಏನು ಕಟ್ಕೋಬೇಕು?
ಅಲ್ಲ, ಇವಾಗ ನಾನು ಹೇಳೋದು ಏನಂದರೆ, ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಈ ಥರ ರುದ್ರಾಕ್ಷಿ ಮಣಿಗಳ ಒಂದು ಇದನ್ನು ಹಾಕ್ತಾಯಿದ್ರು, ಆಯ್ತಲ್ಲ.
ಹಾಕೋರು. ಹೌದು ಹೌದು.
ಮತ್ತು ದಾರಗಳನ್ನು ಕಟ್ತಾಯಿದ್ರು ಸಾಮಾನ್ಯ ಜನಕ್ಕೆ, ಆ ಋಷಿಮುನಿಗಳೇ ಕಟ್ತಾಯಿದ್ರು ಕಪ್ಪು ದಾರವನ್ನು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ರಕ್ಷಣೆಗೆ. ಯಾರ ಮೈ ಮೇಲೆ ಈ ಥರ ಇರುತ್ತಲ್ಲ, ಈ ಕಪ್ಪು ದಾರ ಆಗಲಿ ಕೆಂಪು ದಾರ ಆಗಲಿ, ಈ ಥರ ದೈವಿಕವಾಗಿರ್ತಕ್ಕಂಥ ಚಿಹ್ನೆಗಳು, ಆವಾಗ ನಮಗೆ ಯಾವುದೇ ಥರದ ಭೂತ ಪ್ರೇತ ಪಿಶಾಚಿಗಳ ನೆಗೆಟಿವ್ ಎನರ್ಜಿಗಳ ಬಾಧೆ ನಮಗೆ ತಟ್ಟಲ್ಲ ಒಂದು.
ಹ್ಞೂ ಹ್ಞೂ ಹ್ಞೂ
ಎರಡನೇದು, ನಾವು ಮಾಡುವಂಥ ಕೆಲಸದಲ್ಲಿ ಜಯ ಸಿಗುತ್ತೆ, ಅನುಕೂಲ ಆಗುತ್ತೆ, ಆಯಿತಾ.
ಹ್ಞೂ ಹ್ಞೂ
ಸೊ ಮೂರನೇದಾಗಿ ಏನಂದರೆ, ನಾವು ಜಾಸ್ತಿ ಆಧ್ಯಾತ್ಮಿಕ ಜೀವನದಲ್ಲಿ ಇರ್ತೀವಿ. ಎಷ್ಟೇ ನಾವು ಏನೇ ತಿಂದರು ಏನೇ ಮಾಡಿದ್ರು ಸ್ವಲ್ಪ ಆಧ್ಯಾತ್ಮಿಕದ ಕಡೆಗೆ ಇರ್ತೀವಿ, ಅದು ತುಂಬ ಇಂಪಾರ್ಟೆಂಟ್.
ಹ್ಞೂ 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 ಹ್ಞೂ
ಹಾಗಾಗಿ ಈ ಎಲ್ಲ ಕಾರಣಗಳಿಗೆ ನಾವು ಧರಿಸುವಂಥದ್ದು ತುಂಬ ಇಂಪಾರ್ಟೆಂಟು.
ಹ್ಞೂ
ಅದರಲ್ಲಿ ಬಳೆ ಇರ್ಬೋದು, ನೀವು ಹೇಳ್ದಂಗೆ ಪಂಚಲೋಹದ ಬಳೆ, ವಿಷ್ಣುವರ್ಧನ್ ಅವರು ಒಂದು ಬಳೆ ಹಾಕ್ತಾಯಿದ್ರು ಹಾಕ್ತಾಯಿದ್ರು ಅದೇ ಇವಾಗ ಹೇಳಿದ್ನಲ್ಲ, ಕಬ್ಬಣ ಅಂದರೆ ಅದಕ್ಕೆ ತುಂಬ ಭಯ ನೆಗೆಟಿವ್ ಎನರ್ಜಿಗೆ.
ಹ್ಞೂ ಹ್ಞೂ ಅವ್ರ ಖಡ್ಗ ಒಂದಿತ್ತು. ಹ್ಞೂ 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 ಹ್ಞೂ
ಹಾಗಾಗಿ ಇದೆಲ್ಲ ಈಗಿಂದಲ್ಲ, ಇದು ತುಂಬ ಹಿಂದಿಂದು. ಈ ಸಿಂಧಿ ಸಿಕ್ಕಗಳೆಲ್ಲ ಒಂದು ಕತ್ತಿ, ಈ ಖಡ್ಗ, ಅದೆಲ್ಲ ಚಿಹ್ನೆಗಳವ್ರದ್ದು.
ಹ್ಞೂ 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 ಹೌದು. ಹ್ಞೂ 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 <laughs> ಹೌದು ಹೌದು.
ಅವ್ರ ಹತ್ರ ಯಾರೂ ಹೋಗೋಕ್ಕಾಗಲ್ವಲ್ಲ, ಅಷ್ಟು ಪವರ್ಫುಲ್ ಆಗಿರ್ತಾರೆ ಅವರು ರಕ್ಷಕರಾಗಿ.
ಹ್ಞೂ
ಹಾಗಾಗಿ ಅದನ್ನ ಧರಿಸ್ಕೊಳ್ಳೋದು ತುಂಬ ಒಳ್ಳೆಯದು.
ಹ್ಞೂ
ಹೆಣ್ಮಕ್ಳು ಹಣೆಗೆ ಯಾವಾಗಲೂ ಇಟ್ಕೊಂಡಿರೋದು, ಕುಂಕುಮ ಇಟ್ಕೊಂಡಿರೋದು,
ಹ್ಞೂ
ಆಯಿತಾ? ಅದೆಲ್ಲ ಏನಂದರೆ ತುಂಬ ಒಂಥರ ಪಾಸಿಟಿವ್ ಒಂದು ವೈಬ್ ಅದು. ಅದು ಬಂದ್ಬಿಟ್ಟು ಏನು ಮಾಡುತ್ತೆ ಅಂತ ಹೇಳಿದ್ರೆ ಒಂದಷ್ಟು ಈ ನೆಗೆಟಿವ್ ಜೊತೆಗೆ ಹೋರಾಡುತ್ತೆ ಅದು. ನಮ್ಗೆ ಗೊತ್ತಿದ್ದ ನಮ್ಗೆ ಗೊತ್ತಿಲ್ಲದೇ ಹೋರಾಡುತ್ತೆ. ಹೋರಾಡಿ ನಮ್ಮ ನಮಗೆ ಅದರಿಂದ ರಕ್ಷಣೆ ಮಾಡುತ್ತೆ. ಅದು ತುಂಬ ಇಂಪಾರ್ಟೆಂಟ್ ನಮಗೆ. ನೋಡಿ, ನಾವು ಸರಳವಾಗಿ ನಾವು ಏನೋ ಮಾಡ್ತೀವಿ ಮಾಡ್ತೀವಿ ಅಂತಲ್ಲ, ಇಂಥದ್ದನ್ನೆಲ್ಲ ನಾವು ಮಾಡಬೇಕು. ಅದು ಮಾಡಿದಾಗ ನಮ್ಗೆ ಅನುಕೂಲ ಆಗುತ್ತೆ. ಮನೇಲಿ ಭಜನೆ ಮಾಡೋದು, ಕೀರ್ತನೆ ಮಾಡೋದು, ಶನಿ ಮಹಾತ್ಮನ ಕತೆಗಳನ್ನ ಓದಿಸೋದು, ಸತ್ಯನಾರಾಯಣ ಸ್ವಾಮಿ ಕತೆಗಳನ್ನ ಓದಿಸೋದು, ಏನೋ ಒಂದು ಗ್ರಹ ಪೂಜೆಗಳನ್ನ ಮಾಡೋದು, ಮನೇನ ಯಾವಾಗಲೂ ಪಾಸಿಟಿವ್ ಆಗಿ ಇಟ್ಕೊಳ್ಳೋದು. ಆಯ್ ಬಿಡು ಮಾಡೋಣ ಬಿಡು ನೋಡೋಣ ಅಂದಾಗ ಅದು ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ ಮನೇಲಿ ಒಂಥರ ನೆಗೆಟಿವ್, ಒಂಥರ ಅಯ್ಯೋ ಯಾರಿಗೆ ಬೇಕಪ್ಪ, ಯಾವನ್ ಮಾಡ್ತಾನಪ್ಪ, ಏನಕ್ಕೆ ಬೇಕಪ್ಪ, ಏನಿದೆ ಜೀವನದಲ್ಲಿ. ಈಗ ಋಷಿ ಮುನಿಗಳೆಲ್ಲ ಒಬ್ಬೊಬ್ಬರೇ ಇರ್ತಾಯಿದ್ರು ಅವರು ಅಲ್ವಾ ಕಾಡಲ್ಲಿ. ಅವ್ರಿಗೇನು ಸಂಸಾರ ಗಿಂಸಾರ ಎಲ್ಲ ಏನು ಇರ್ತಾ ಇರಲಿಲ್ಲ.
ಸಾಧನೆಗಳು ಮಾಡಬೇಕು
ಅಲ್ಲ, ಹೆಚ್ಚು ಹೆಚ್ಚುವರಿ ನಾನು ಹೇಳ್ತಾ ಇರೋದು. ಅವ್ರಿಗೆ ಇವಾಗ ಹಂಗ ಹಂಗಿದ್ರೆ ಅಯ್ಯೋ ಯಾವನ್ ಬೇಕಪ್ಪ, ಯಾವನ್ಗೋಸ್ಕರ ಮಾಡ್ಬೇಕಪ್ಪ ಅಂದಿದ್ರೆ ಈ ಪ್ರಪಂಚ ಉಳಿತಾ ಇತ್ತಾ?
ಹ್ಮ್ ಆಲ್ಮೋಸ್ಟ್ ದೈವಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ಋಷಿಮುನಿಗಳೇ ತಿಳಿಸಿ ತಾಳೆಗಳ ಗರಿಗಳಲ್ಲಿ ಬರ್ಸ್ ಬರ್ದು ಈ ನೆಕ್ಸ್ಟ್ ಬರೋ ಪೀಳಿಗೆಗಳಿಗೆ ಕೊಟ್ಟು ಹೋಗಿದ್ದಾರೆ.
ಖಂಡಿತವಾಗ್ಲು
ಅವೇ ಇವತ್ತು ತುಂಬ ಒಂದಷ್ಟು ವಿದ್ಯೆಗಳು ನಮಗೆ ಕಾಣಿಸ್ತಾ ಇದೆ.
ಹೌದು, ಖಂಡಿತ.
ಅವು ಎಷ್ಟೋ ಜನ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಸಮಾಜ.
ನಾವು ಅದನ್ನು ಉಳಿಸ್ಕೋಬೇಕು, ಅದ್ರ ಬಗ್ಗೆ ನಾವು ಗಮನ ಕೊಡಬೇಕು. ಏನೇನೋ ನಾವು ವಿಚಾರಗಳು ಬಂದರೂ ಕೂಡ ಎಷ್ಟೋ ಬರ್ತಾವೆ ಇಂಥವೆಲ್ಲ. ನಾನು ಹೇಳಿದ್ನಲ್ಲ ಈ ಥರ ಎಕ್ಸಾಂಪಲ್ ಮರುಮಂಗಲ ಧಾರಣೆ ಥರ ಎಷ್ಟೋ ವಿಚಾರಗಳು ಬಂದರೂ ಕೂಡ ಇದು ನಮ್ಮ ಸಂಸ್ಕೃತಿನ, ಇದು ನಮ್ಮ ಧರ್ಮನ, ನಮ್ಮ ನಮ್ಗೆ ವಿವೇಕ ಇದೆಯಲ್ವಾ, ನಾವು ಯೋಚನೆ ಮಾಡಿ ಅದ್ರ ಕಡೆಗೆ ಹೋಗ್ದೇನೆ ಕರೆಕ್ಟಾಗಿ ನಾವು ಯಾವ ಒಂದು ವಿಚಾರ ಮಾಡಬೇಕು. ನೋಡಿ, ಕೆಲವ್ರು ಏನು ಮಾಡಿರ್ತಾರೆ, ಈ ಅಲೋವೆರಾ ಅಂತ ಬರುತ್ತೆ.
ಹೌದು. ಹ್ಞೂ
ಅದನ್ನ ಎಲ್ಲ ಹಾಕಬೇಕು ಅಂದರೆ ಮನೆ ಹಿಂದ್ಗಡೆ ಹಿತ್ತಲಲ್ಲಿ ಅಥವಾ ತ ಮನೆ ಮೇಲ್ಗಡೆ ತೊಗೊಂಡೋಗಿ ಇಡಬೇಕು. ಮನೆ ಮುಂದೆ ಯಾವತ್ತೂ ಹಾಕ್ಬಾರ್ದು. ಯಾಕೆ ಹಾಕ್ಬಾರ್ದು ಅಂದರೆ ಅದು ಅದು ಬಂದು ಜಡೆ ಕಳ್ಳಿ, ಚಪ್ಪಟೆ ಕಳ್ಳಿ, ಅಲೋವೆರಾ ಇದೆಲ್ಲ ಸ್ಮಶಾನದಲ್ಲಿ ಆಗುವಂಥದ್ದು. ಫಸ್ಟ್ ಮೂಲ ಬಂದು ಸ್ಮಶಾನ ಇದಕ್ಕೆ. ಹಾಗಾಗಿ ಇದು ಯಾವಾಗಲೂ ನೆಗೆಟಿವ್ ಎನರ್ಜಿನ ಜಾಸ್ತಿ ಕೊಡ್ತಾ ಇರುತ್ತೆ. ಆಯುರ್ವೇದ ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ, ಆಯಿತಾ. ಒಂದು ಒಂದರಲ್ಲಿ ಒಂದು ವಸ್ತುವಲ್ಲಿ ಒಂದು ಪಾಸಿಟಿವ್, ಇವಾಗ ಮೊಬೈಲು ಆಯಿತಾ, ನಾವು ಯಾರಿಗಾದ್ರೂ ಬೈಯೋಕ್ಕೂ ಫೋನ್ ಮಾಡ್ತೀವಿ, ಹೊಗಳಕ್ಕೂ ಫೋನ್ ಮಾಡ್ತೀವಿ ಅಲ್ವಾ, ಎಲ್ಲನೂ ಇದೆ ಇದರಲ್ಲಿ. ಹಾಗೆ ಅದು ಔಷಧಿ ಗುಣ ಏನು ಇರೋದ್ರಿಂದ ಇಟ್ಕೊಳ್ಳಿ, ನಾನು ಬೇಡ ಅನ್ನಲ್ಲ, ಆದರೆ ಮನೆ ಮುಂದೆ ಇಟ್ಕೋಬೇಡಿ, ಬಹಳ ಅಪಾಯ ಅದು, ತುಂಬ ತೊಂದರೆ ಕೊಡುತ್ತೆ. ಯಾಕಂದರೆ ನೋಡಿ ಏನು ಹೇಳಿದೆ ವಾಸ್ತು, ಇಂಡಿಯನ್ ವಾಸ್ತು, ನಮ್ಮ ಇಂಡಿಯಾದಲ್ಲಿ ವಾಸ್ತು ಏನು ಹೇಳಿದೆ, ಮು ಈ ತುಂಬ ಚೂಪಾಗಿರುವಂಥ ವಸ್ತುಗಳನ್ನ ಮನೇಲಿ ಇಡಬೇಡಿ, ಪೀಠೋಪಕರಣಗಳು ಇರಲಿ ಯಾವುದೇ ಇರಲಿ, ಚೂಪಾಗಿರ್ತಕ್ಕಂಥದ್ದು ಇಡಬೇಡಿ, ಈ ಮುಳ್ಳು ಮುಳ್ಳಿರೋದನ್ನ ಇಡಬೇಡಿ. ಏನಿಲ್ಲ, ಎಲ್ಲ ಗೊತ್ತಿರುತ್ತೆ, ಫಾಲೋ ಮಾಡಲ್ಲ.
ಸೊ ನಮ್ಮ ಜೀವನ ಶೈಲಿನ ನಾವು ಬದಲಾಯಿಸ್ಕೊಬೇಕಂದ್ರೆ ಒಂದಷ್ಟು ಒಳ್ಳೆಯ ಮಾರ್ಗಗಳನ್ನ ನಾವು ಹಿಡಿಬೇಕಾಗುತ್ತೆ.
ಖಂಡಿತ.
ಸೊ ಇದರಲ್ಲಿ ನಾವು ಹಾಕೋ ಬಟ್ಟೆ, ಕುಂಕುಮ, ಕೈಯಲ್ಲಿ ಹಾಕೊಳ್ಳೋ ಒಂದು ಬ್ರಾಸ್ಲೆಟ್ ಆಗ್ಬೋದು, ಇಲ್ಲ ಒಂದು ದಾರ ಹಾಕೋ,
ಹೌದು, ನಾವು ಮಾಡುವಂಥ ಪೂಜೆ, ಆರಾಧನೆ, ಭಜನೆ, ಕೀರ್ತನೆ, ಜಪತಪಗಳು, ಸಿದ್ಧಿ ದೇವ ದೇವತೆಗಳ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು, ಇವೆಲ್ಲವೂ ಚೆನ್ನಾಗಿದ್ದಾಗ ನಾವು ಹಾಕೊಳ್ಳುವಂಥ ಚಪ್ಪಲಿಯಿಂದ ಹಿಡಿದು ನಾವು ತಲೆಗೆ ಹಾಕೊಳ್ಳುವಂಥ ಒಂದು ಸೋಪು, ಶಾಂಪೂ ತನಕ ಎಲ್ಲವನ್ನು ಕರೆಕ್ಟಾಗಿ ಗಮನಿಸಿದಾಗ ಜೀವನದಲ್ಲಿ ಬಹಳ ಆರೋಗ್ಯವಾಗಿ, ಐಶ್ವರ್ಯವಂತರಾಗಿ, ಆರೋಗ್ಯವಂತರಾಗಿ, ಬೇರೆಯವರ ಆಶ್ರಯಕ್ಕೆ ನಮಗೆ ಒಳ್ಳೇದು ಮಾಡಿಕೊಡಿ ಅಂತ ಹೇಳಿ ಹೋಗ್ದೇನೆ ಅವ್ರಿಗವರೇ ಜೀವನವನ್ನು ಅನುಕೂಲ ಮಾಡ್ಕೊಳ್ಳೋವಂಥ ಒಂದು ಒಳ್ಳೆಯ ಯೋಗ ಇದೆ. ಅದು ತುಂಬ ಇಂಪಾರ್ಟೆಂಟ್.
ಸೊ ಇದಿಷ್ಟು ಒಂದಷ್ಟು ಒಳ್ಳೆಯ ವಿಚಾರಗಳು. ಸೊ ವೀಕ್ಷಕರೇ, ಯಾಕಂದರೆ ಸಾಮಾನ್ಯವಾಗಿ ನಾವು ಇಲ್ಲಿ ಬದುಕಬೇಕಾದ್ರೆ ಈ ಸಮಾಜದಲ್ಲಿ ನಾವು ಹೆಂಗಿರ್ತೀವಿ, ಏನು ಬಳಸ್ತಾ ಇದ್ದೀವಿ, ಇವೆಲ್ಲ ವಿಚಾರಗಳನ್ನ ನಾವು ಅಬ್ಸರ್ವ್ ಮಾಡ್ಕೊಂಡು ಇದರಲ್ಲಿ ಒಳ್ಳೆಯದು ನೆ ಅಂದರೆ ಕೆಟ್ಟದ್ದು ಎರಡೂ ಇದೆ. ಅದರಲ್ಲಿ ಯಾವುದು ನಮಗೆ ಒಳ್ಳೆಯ ಮಾರ್ಗನ ನಾವು ಆಯ್ಕೆ ಆಯ್ಕೆ ಮಾಡ್ಕೋಬೇಕು. ಸೊ ಅದು ಒಂದು ವಿಚಾರಗಳು ಕಂಪ್ಲೀಟಾಗಿ ಒಂದು ಸ್ವಲ್ಪ ವಿಚಾರ ತಿಳಿಸಿದ್ದಾರೆ santhosh bhat ರು. ಸೊ ಇವುಗಳಲ್ಲಿ ಕೆಲವೊಂದಷ್ಟು ಮಾಹಿತಿ ನಿಮಗೆ ತಲುಪಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಇದೇ ಥರದ್ದು ಉಪಯೋಗ ಆಗೋ ಥರದ ವಿಚಾರಗಳನ್ನ santhosh bhat ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.